Hi hello friends, welcome to my YouTube channel. ನಾವಿವತ್ತು ಸುರ್ಪುರ್ ದರ್ಬಾರಲ್ಲಿ ಅಂದರೆ ಅರಮನೆಯಲ್ಲಿದ್ದೀವಿ. ಸುರ್ಪುರ್ ಕೇಳಿರ್ಬೋದು, ಯಾದಗಿರಿ ಜಿಲ್ಲೆ ಸುರ್ಪುರ್ ತಾಲೂಕದು, ತುಂಬ ಪುರಾತನವಾಗಿರೋದು. ಇಲ್ಲಿ ಆಳಿದವರಂಥವರು ಶ್ರೀ ವೆಂಕಟಪ್ಪ ನಾಯಕನವರು. ಅವರ ಹೆಸರುವಾಸಿಯಾದಂಥ ನಾಯಕರವರು, ಅಂದರೆ ರಾಜ ವೆಂಕಟಪ್ಪ ನಾಯಕ ಅಂತೇಳಿ ನಾವೆಲ್ಲ ಕೇಳಿದ್ದೀವಿ, ಸೋಷಿಯಲ್ ಬುಕ್ಕಲ್ಲಿ ನೋಡಿದ್ದೀವಿ. ನಾವೀಗ ಅವರ ಅರಮನೆಯನ್ನು ನೋಡಲಿಕ್ಕೆ ಬರ್ತಾ ಇದ್ದೀವಿ. ಅಂದರೆ ಸಂಪೂರ್ಣವಾದ ಅರಮನೆಯಲ್ಲ ಇದು, ಅರ್ಧ ಭಾಗವನ್ನು ಮಾತ್ರ ಆಲ್ಟ್ರೇಷನ್ ಮಾಡಿದ್ದಾರೆ. ಇನ್ನು ದರ್ಬಾರ್ ಅಂತ ಕರಿತೇವೆ ನೋಡ್ರಿ, ಈಗೇನಾದರೂ ಪಂಚಾಯತಿ ಆಗುತ್ತಲ್ಲ ಅದು ಅಷ್ಟೇ ಮಾತ್ರ ಇರೋದಿಲ್ಲಿ. ಇನ್ನು ಅರ್ಧ ಅರಮನೆಯನ್ನು ಎಷ್ಟು ದೊಡ್ಡ ಗುಣ ಇರ್ಬೋದು ಇವರು. ಕಾಲೇಜಿಗೆ, ಹೆಣ್ಣು ಮಕ್ಕಳ ಹೈಸ್ಕೂಲು, ಪ್ರೌಢಶಾಲೆ ಮತ್ತು ಕಾಲೇಜಿಗೆ ದಾನವಾಗಿ ಕೊಟ್ಟಿದ್ದಾರೆ. ತುಂಬ ದೊಡ್ಡ ಅರಮನೆ ಇತ್ತಂತೆ. ಈಗ ಸ್ವಲ್ಪ ಮಾತ್ರ ಆಲ್ಟ್ರೇಷನ್ ನೆನಪಿಗಿರಲಿ ಅಂತಂದೇ ಮಾಡ್ಕೊಂಡಿದ್ದಾರೆ. ಚಿಕ್ಕದೇನಿಲ್ಲ, ಒಂದು ಸುಮಾರು ದೊಡ್ಡ ಅರಮನೆಯೇ ಇದೆ. ಈ ರಾಜರು ಮಾಡಿರೋಂಥ ಸಾಹಸ ಕಾರ್ಯಗಳು, ರಾಜರು ಮಾಡಿರೋಂಥ ಸಾಹಸ ಕಾರ್ಯಗಳು ಫೋಟೋಸ್ಗಳು ಇದಾವೆ, ನೋಡ್ತಾ ಇರೋದು ಈಗ ನಾವೀಗ. ತುಂಬ ಇಲ್ಲಿದ್ದಾರೆ ನೋಡ್ರಿ, ರಾಜ ಇದ್ದಾರೆ ನೋಡ್ರಿ. ಹಿಂಗೆ ಇವ್ರ ಕಾಲದಲ್ಲಿ ಅನೇಕ ಮಹಾನ್ ರಾಜರು ಬಂದು ಹೋಗಿದ್ದಾರೆ. ಅಂದರೆ ಇವರೇ ನೋಡ್ರಿ, ನಾ ಹೇಳ್ತಾ ಇದ್ನಲ್ಲ ರಾಜ ವೆಂಕಟಪ್ಪ ನಾಯಕ. ಅವರು ತುಂಬ ಆಳಿ ಬಾಳಿ, ಆಮೇಲೆ ಯುದ್ಧಗಳು, ಪರಾಕ್ರಮಿಗಳಾಗಿರೋವಂಥವ್ರು, ತುಂಬ ಶೂರರು, ಧೀರರು ನೋಡ್ರಿ. ಅವರು ಬಳಸಿರುವಂತಹ ಕತ್ತೆಗಳು, ಬಂದೂಕುಗಳು, ತುಂಬ ಧೈರ್ಯಶಾಲಿ ರಾಜ ಅಂತಂದೇ ಹೇಳ್ಬೋದು. ಆಮೇಲೆ ಇವ್ರ ವಂಶಸ್ಥರೊಬ್ಬರು ಮೊಂಡಗಯ್ಯ ನಾಯಕ ಅಂತಂದು ಹೇಳಿದ್ರಂತೆ, ಅವರು ಕೂಡ ತುಂಬ ಪರಾಕ್ರಮಿ. ಈ ಕತ್ತಿಗಳಲ್ಲಿ ಯಾರು 1000 ತಲೆಗಳನ್ನು ಹೋಗ್ಸಿರ್ತಾರಲ್ಲ, ಅಲ್ಲಿ ಒಂದು ಹೋಲನ್ನು ಹಾಕ್ತಾರಂತೆ. ಇಲ್ಲಿ ನೋಡ್ರಿ, ರಾಜರದ್ದು ಪೇಂಟಿಂಗ್ ಮಾಡಿದ್ದಾರೆ, ಗೋಲ್ಡನ್ ಪೇಂಟಿಂಗ್ ಅಂತಂದೇಳಿ ಕರೀತಾರೆ. ಗೋಲ್ಡನ್ ಪೇಂಟಿಂಗ್ ಇದು ಹೊರಗಡೆನೂ ಹಾಕಿದ್ದಾರೆ, ಒಳಗಡೆನೂ ಹಾಕಿದ್ದಾರೆ. ತುಂಬ ಸಾವಿರ, ಈಗ ಹೇಳ್ಬೇಕಂದ್ರೆ 500 ವರ್ಷಗಳಿಗಿಂತ ಹಿಂದಿನದಂಥ ಇದು ಅರಮನೆ. ಆವಾಗಿನ ಅರಮನೆ, ಆವಾಗಿನ ಪೇಂಟಿಂಗ್ಸ್ ಎಲ್ಲ ಈಗಲೂ ಕೂಡ ನೋಡ್ರಿ. ಕತ್ತಿ ಮತ್ತು ಬಾಚಿ ಅಂತಂದೇಳಿ ಹೇಳ್ತೀವಲ್ಲ, ಅವು ಆಗಿನ ಕಾಲದಲ್ಲಿ ಬಳಸಿರುವಂಥ ಬಾಚಿಗಳು ಅವು. ಆ ಕಡೆ ಮೇಲೆ ಸುರಕ್ಷಿತವಾಗಿ ಎಲ್ಲರೂ ನೋಡಲಿಕ್ಕೆ ಅಂತಂದೇಳಿ ಮಾಡಿದ್ದಾರೆ. ನಾವೆಲ್ಲಿಂಗೆ ಹೋಗ್ತಿದ್ದೀವಿ ಬರ್ತಿದ್ದೀವಿ ಅನ್ನೋದೇ ಗೊತ್ತಿಲ್ಲ, ಆದರೆ ಇಲ್ಲೊಬ್ರು ಕಾವಲು ಕಾಯ್ತಾ ಇದ್ರು, ಅವ್ರು ನಮ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಥರ ದೊಡ್ಡದಾದ ವಿಶ್ರಾಂತಿ ಗೃಹಗಳು, ಹಾಲ್ಗಳು, ಹೀಗೆ ಸಾಕಷ್ಟು. ಯಾರೋ ನಾವು ಹೇಳ್ತೀವಲ್ಲ, ಯಾರೋ ಒಂದು ಚಿಕ್ಕದಾದ ಒಂದು ಅರಮನೆ ತುಂಡು ನೋಡಲಿಕ್ಕೆ 350, 250 ಫೀಸ್ ಮಾಡಿರ್ತಾರೆ. ಅಂಥದ್ರಲ್ಲಿ ಒಂದು ಪೈಸೆನೂ ಇಲ್ದೇ, ರಾಜ ಅಂದರೆ ಅವ್ರ ದೊಡ್ಡ ಗುಣನೇ ಮೆಚ್ಚಬೇಕಿಲ್ಲಿ. ಒಂದು ಪೈಸೆನೂ ಇಲ್ಲದೆ ಪ್ರೇಕ್ಷಕರಿಗೋಸ್ಕರ ಅರಮನೆಯನ್ನು ಬಿಟ್ಟಿದ್ದಾರೆ ಇವರು. ನೋಡಿ, ಇಲ್ಲೇನು ನಾವು ನೋಡ್ತಾ ಇದ್ದೀವಲ್ಲ, ಇದು ಆಕಾಶ. ಮೇಲ್ಗಡೆ ಎಲ್ಲ ತಂತಿ ಜಾಲರಿ ಹಾಕಿದ್ದಾರೆ, ಪಾರಿವಾಳಗಳು ಬರಬಾರ್ದು ಅಂತೇಳಿ.
ಆ ಕಡೆ ಇರೋದು ರೈಟ್ ಸೈಡಲ್ಲಿರೋದು ರಾಣಿಯರ ಗೃಹ ಅಂತೆ. ಅಂದರೆ ಗೃಹ ಅಲ್ಲ, ಅಲ್ಲಿ ರಾಣಿಯರಲ್ಲಿ ನಿಂತ್ಕೊಂಡು ಫಂಕ್ಷನ್ಸ್ ಎಲ್ಲ ಅಟೆಂಪ್ಟ್ ಮಾಡೋದು. ಇದು ವಿಶ್ರಾಂತಿ ಹಾಲ್ಗಳು, ಗಾಳಿ ಬರಲಿಕ್ಕೆ ಇಲ್ಲಿಂದ ಕಾಣಿಸುತ್ತೆ ನೋಡ್ರಿ. ಅರಮನೆಯ ಮೂರು ಅಂತಸ್ತಿನ ಅರಮನೆ ಇದೆ ಇದು. ತುಂಬ ಚೆನ್ನಾಗಿದೆ. ಆಮೇಲೆ ಹಳೆಯ ಕಾಲದ್ದೆಲ್ಲ ಗಾಳಿ ಬೆಳಕು ಬಿಸಿಲಿನಲ್ಲಿ ನೋಡಲಿಕ್ಕೆ ಚೆನ್ನಾಗಿರುತ್ತೆ. ರಾಜರು ಬಳಸಿರೋಂಥ ಮಂಚ, ಆವಾಗಿನ ಪೇಂಟಿಂಗ್ಸು ಡಿಸೈನ್ಸ್ ಎಲ್ಲ ಇದಾವೆ ನೋಡಿ. ಈ ಥರ ಈ ಕಡೆ ಕಿಟಕಿ ಮಾಡಿದ್ದಾರೆ ಗಾಳಿ ಬರಲಿಕ್ಕೆ. ತುಂಡು ಒಂಚೂರು ಅರಮನೆ ನೋಡಲಿಕ್ಕೆ ಅಷ್ಟೊಂದು ಫೀಸ್ ಮಾಡಿರ್ತಾರೆ. ಇದು ವ್ಯೂ ಪಾಯಿಂಟ್ ಅಂತ ನಾವು ಅರಮನೆಯನ್ನು ಪೂರ್ತಿ ನೋಡ್ಬೋದು. ಮೇಲ್ಗಡೆ ಇರೋದು ಅಲ್ಲಿ ನೋಡಿ ಕಮಾನ್ಗಳಿದಾವು, ಅಲ್ಲೆಲ್ಲ ನಾವು ಹೋಗ್ತೀವಿ. ಈಗ ನಾನು ನಿಮಗೆ ಹೋದಾಗ ಹೇಳ್ತೀನಿ, ಒಂಚೂರು ನೋಡ್ಕೊಂಬಿಡಿ. ಅದೇನು ಕಿಟಕಿ ಎರಡು ಕಿಂಡಿಗಳು ಕಾಣಿಸ್ತಿದಾವಲ್ಲ, ಇಲ್ಲಿ ಕಾಣಿಸ್ತಿದಾವಲ್ಲ, ಅವು ರಾಣಿಯರು ಕುತ್ಕೊಂಡು ನೋಡೋದಂತೆ. ಕೆಳಗಡೆ ಯಾವುದಾದ್ರು ದರ್ಬಾರು, ನಾಟ್ಯಗಳು, ನೃತ್ಯಗಳು ನೋಡಬೇಕಾಗಿತ್ತಂದರೆ ಅಲ್ಲಿಂದ ಕುತ್ಕೊಂಡು ರಾಣಿಯರು ನೋಡ್ಬೋದು ಮೇಲ್ಗಡೆಯಿಂದ. ಇಲ್ಲಿಂದನೇ ಕುತ್ಕೊಂಡು ರಾಣಿಯರು ಕೆಳಗಡೆ ಏನು ನಡೀತಾ ಇದೆ ಅಂತ ನೋಡ್ಬೋದಾಗಿತ್ತಂತೆ. ಆಮೇಲೆ ಆಟ ಆಡಬೇಕಾದ್ರೆ ಅವ್ರಿಗೆ ಸಪ್ರೇಟು, ಈ ಕಡೆ ಎಲ್ಲ ಬೇರೆ ಜನ ಎಲ್ಲ ನೋಡಲಿಕ್ಕೆ ಅವಕಾಶ ಇರ್ತಿತ್ತಂತೆ, ರಾಜ ನೋಡಲಿಕ್ಕೆ. ಆಮೇಲೆ ಗಾಳಿಗಳು ಬಿಡಲಿಕ್ಕೆ ನೋಡ್ರಿ, ಆವಾಗಿನ ಕಾಲದ ಜಾಲರಿ ಟೈಪ್ ಮಾಡಿದ್ದಾರೆ, ಆವಾಗಿನ ಕಾಲದ್ದು ಅದೆಲ್ಲ. ಇದು ರಾಣಿ ಡೈಲಿ ಇಲ್ಲಿ ನೋಡ್ರಿ ವೇಣುಗೋಪಾಲ ದೇವಸ್ಥಾನ ಇದೆ. ದೇವಸ್ಥಾನದ ದರ್ಶನ ಪಡ್ಕೊಳ್ಳಿಕ್ಕೆ, ವೇಣುಗೋಪಾಲ ದೇವಸ್ಥಾನ ದರ್ಶನ ಪಡ್ಕೊಳ್ಳೋಕ್ಕೆ ಕಿಂಡಿ ಮಾಡಿದಾರಂತೆ. ರಾಣಿಯರು ದರ್ಶನಕ್ಕೆ ಡೈಲಿ ದರ್ಶನ ಮಾಡಬೇಕು ಅಂತ ಹೇಳ್ಕೊಂಡಿದ್ಕೆ, ರಾಜನ್ ಕೇಳ್ಕೊಂಡಿರೋದಕ್ಕೆ ಮಾಡಿದ್ರಂತೆ. ನಮ್ಮ ಶ್ರೀಶಾ ನಾನು ನೋಡಬೇಕು ದೇವ್ರು ಕಾಣಿಸುತ್ತೇನೋ ಅಂತ ಅವಳಿಗೆ, ಅವಳು ಬರೀ ದೇವಸ್ಥಾನ ಕಾಣಿಸುತ್ತಮ್ಮ, ಏನೂ ಕಾಣಿಸಲ್ಲ ಅಂತ ಹೇಳಿದ್ಲು. ಇದು ನೋಡ್ರಿ ಸುರಂಗ ಮಾರ್ಗ. ಯಾರಾದರೂ ದಾಳಿ ಮಾಡಿದರೆ ತಪ್ಪಿಸ್ಕೋಬೇಕಲ್ಲ ರಾಜರು, ಹಾಗಾಗಿ ಸುರಂಗ ಮಾರ್ಗ ಇದು ಎಲ್ಲಿಗೂ ಹೋಗುತ್ತಂತ ಹೇಳಿದರು, ನಮಗೆ ಗೊತ್ತಾಗಲಿಲ್ಲ. ಅದು ಸುರಂಗ ಮಾರ್ಗ ತುಂಬ ಡೇಂಜರ್ ಆಗಿತ್ತು, ನೋಡಿದ್ವಿ, ಲೈಟೆಲ್ಲ ಹಾಕಿ ಮಣ್ಣೆಲ್ಲ ಬಿದ್ದಿದೆ. ನಾವು ಈಗ ರಾಣಿಯರ ಗೃಹ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬಂದಿದ್ದೀವಿ. ಈಗ ಕೆತ್ತನೆ ಎಲ್ಲ ನೋಡ್ರಿ ಎಷ್ಟು ಚೆನ್ನಾಗಿದೆ. ರಾಣಿ ಗೃಹದ ಕಡೆನೇ ದೇವಸ್ಥಾನನೂ ಮಾಡಿದ್ದಾರೆ. ಅಂದರೆ ದೇವರ ಮನೆಯೂ ಕೂಡ ಇಲ್ಲೇ ಇದೆ. ನಮ್ಮ ಮೇಲ್ಗಡೆ ನೋಡಿದ್ನಲ್ಲ ವಿಶ್ರಾಂತಿ ಗೃಹ ಅವೆಲ್ಲ ನೋಡಿದ್ವಲ್ಲ, ಅದು ಫಸ್ಟಿಗೆ ಮೇಲ್ಗಡೆ ನೋಡ್ಕೊಂಡು ಈಗ ಎರಡನೇ ಅಂತಸ್ತಿಗೆ ನಾವು ಬಂದಿರೋದು. ನಮ್ಮ ಶ್ರೀಶಾ ರಾಣಿ ಎಲ್ಲಿದ್ದಾಳಮ್ಮ, ನಾ ರಾಣಿ ನೋಡಬೇಕು, ರಾಣಿ ಎಲ್ಲ ಮೇಕಪ್ ಮಾಡ್ಕೊಂಡಿರ್ತಾಳ ಅಂತ ಅವಳ ಕ್ವಶನ್ನು. ಇಲ್ಲಿ ನೋಡಿ ಈ ಥರ ಇರುತ್ತೆ. ನಾನು ಹೇಳಿದ್ನಲ್ಲ, ರಾಣಿಯರು ಇಲ್ಲೆಲ್ಲ ಕುತ್ಕೊತಿದ್ರು, ವಿಶ್ರಾಂತಿ ಮಾಡ್ತಿದ್ರು. ಏನಾದರೂ ಕಾರ್ಯಕ್ರಮಗಳಿದ್ದರೆ ರಾಣಿಯರು ಇಲ್ಲೇ ಅವ್ರು ಟೈಮ್ ಪಾಸ್ ಮಾಡೋದು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ನೋಡ್ರಿ, ಇವರು ಕಾವಲು ಕಾಯೋ ಅಜ್ಜ. ಈ ಕಿಟಕಿಗಳು ಹೇಳಿದ್ನಲ್ಲ ನಾನು, ಇಲ್ಲಿಂದ ಕುತ್ಕೊಂಡು ಕೆಳಗಡೆ ವೀಕ್ಷಿಸ್ತಿದ್ರಂತೆ. ಇವೇನೋ ಸ್ವಲ್ಪ ಹಾಳಾಗಿದ್ದು ಮತ್ತು ಆಧುನಿಕವಾಗಿ ಸಿಮೆಂಟಿಂದ ಮಾಡಿದ್ದಾರೆ ಅಂತ ಹೇಳ್ತಿದ್ರು. ಇದು ಎದುರುಗಡೆ ಅಲ್ಲಿ ಮುಂದ್ಗಡೆ ಕಾಣಿಸುತ್ತಲ್ಲ, ಅದೇ ವ್ಯೂ ಪಾಯಿಂಟ್ ನಿಮಗೆ ಹೇಳಿದ್ನಲ್ಲ, ನಾವು ಅಲ್ಲಿಂದ ನೋಡ್ಕೊಂತ ಬರ್ತಾ ಇದ್ದೀವಿ. ಈಗ ಪೂರ್ತಿ ಮೇಲೆ ನೋಡಿದ್ವಿ, ಈಗ ಎರಡನೇ ಅಂತಸ್ತಿಂದ ನೋಡ್ತಾ ಇರೋದು.
ಇದು ದೇವ್ರ ಮನೆ, ಒಳಗಡೆ ಎಂಟ್ರೆನ್ಸ್ ಇಲ್ಲ ಅಂತ ಹೇಳ್ತಾ ಇದ್ರು. ನಾವು ದೇವ್ರನ್ನೇನಾದರೂ ಇಟ್ಟಿದ್ದಾರೇನೋ ನೋಡಬೇಕು ಅಂತಂದ್ವಿ. ಇಲ್ಲಮ್ಮ, ಅರ್ಧ ಮನೆಯಷ್ಟೆಲ್ಲ ದೇವ್ರ ಫೋಟೋಸ್ಗಳೇ ಇದಾವಲ್ಲಿ ಅಂತ ಹೇಳ್ತಿದ್ರು. ಇವೆಲ್ಲ ನೋಡ್ರಿ, ಹಳೇ ಕಾಲದ್ದು ಕಟ್ಟಿಗೆಯಿಂದ ಮಾಡಿರೋಂಥ ಸುಮಾರು ಕೆತ್ತನೆಗಳು ನೈಸಾಗಿ ನಾಜೂಕಾಗಿ ಮಾಡಿದ್ದಾರೆ. ತುಂಬ ಖುಷಿ ಅನ್ನಿಸ್ತಾ ಇತ್ತು. ನಾನೊಂದು ನಾಲ್ಕನೇ ಸಾರಿ ಏನೋ ಈಗ ಹೋಗಿರೋದು. ನಾವು ಹೆಂಗೆ ಹೋಗ್ತಿದ್ದೀವಿ, ಹೆಂಗೆ ಬರ್ತಿದ್ದೀವಿ ಅಂತಂದು ಗೊತ್ತಾಗ್ತಾ ಇರಲಿಲ್ಲ. ಆ ಅಜ್ಜನವ್ರು ಫಸ್ಟ್ ಮೇಲೆ ಕರ್ಕೊಂಡು ಹೋಗ್ತಿದ್ರು, ಅಲ್ಲಿ ತೋರಿಸ್ಕೊಂಡು ಬಂದು ಮತ್ತು ಕೆಳಗಡೆ ಫ್ಲೋರು ಮತ್ತು ಲಾಸ್ಟ್ನೇ ಫ್ಲೋರಿಂದ ನಾವು ಹೊರಗಡೆ ಹೋಗ್ತೀವಿ. ಇದೆ ನೋಡಿರಿ, ಪೂರ್ತಿ ಗ್ರೌಂಡಿಗೆ ಬಂದ್ವಿ ನಾವು. ಮೂರು ಅಂತಸ್ತು ಮೇಲ್ಗಡೆ ಇದೆ ನೋಡಿರಿ. ಇದು ರಾಣಿ ಅಂತ ಹೇಳಿದ್ನಲ್ಲ ಕಿಟಕಿ ಅದು. ನೆಕ್ಸ್ಟ್ ಈ ಕಡೆ ಎಲ್ಲ ನಿಂತ್ಕೊಂಡು ನೋಡ್ತಿದ್ರಲ್ಲ, ಈಗೆಲ್ಲ ಆಟಗಳು ಆಡ್ತಿರ್ತಾರೆ, ದೊಂಬರಾಟಗಳು, ಏನೇನೋ ಕಲಾವಿದರು. ಇದು ನೋಡ್ರಿ, ನಾವು ವ್ಯೂ ಪಾಯಿಂಟ್ ಅಂತ ಹೇಳಿದ್ನಲ್ಲ ಆಗಲೇ, ಅಲ್ಲಿ ನಿಂತ್ಕೊಂಡು ಅರಮನೆ ತೋರಿಸಿದ್ನಲ್ಲ, ಆ ಜಾಗ ಇದು. ಅಲ್ಲಿಂದ ಇಲ್ಲಿ ಕೆಳಗಡೆ ಬಂದ್ವಿ. ಈಗ ಇಲ್ಲಿ ನಾವೇನು ಮಾಡ್ತಿದ್ವಿ ಅಂದರೆ ಕೆಲವೊಂದೆರಡು ರೂಮ್ಗಳನ್ನು ನೋಡಿದ್ವಿ. ಅಂದರೆ ಅಲ್ಲೇನಾದರೂ ವಸ್ತುಗಳನ್ನ ಇಟ್ಟಿದ್ದಾರೆ ಅಲ್ಲೆಲ್ಲ. ನಾನು ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಈ ಥರ ಇಲ್ಲೆಲ್ಲ ಕುತ್ಕೊಂಡು ರಾಜರು ಇವ್ರು ಆಟ ಆಟಗಳದ್ದು ಏನಾದರೂ ಪ್ರದರ್ಶನಗಳಿದ್ದರೆ ಇಲ್ಲಿ ನಡೀತಾ ಇತ್ತಂತೆ, ಅದು ನೋಡ್ತಾ ಇದ್ರಂತೆ. ಇದು ಈ ಡೋರನ್ನು ಮುಚ್ಚಿಬಿಟ್ರೆ ಎಂಟ್ರೆನ್ಸ್ ಇಲ್ಲ, ಈ ಡೋರನ್ನು ಹಾಕಿಬಿಟ್ರೆ. ಇದು ನೋಡಿರಿ, ಈ ಥರ ಹಳೆ ಕಾಲದ್ದು ಈ ಥರ ಹಿಂಗೆ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ವಿಶ್ರಾಂತಿ ಗೃಹ, ಯಾರಾದರೂ ರಾಜನ ಭೇಟಿಯಾಗೋಕ್ಕೆ ದೂರಿಂದ ಬಂದವರು ಅವರು ಉಳ್ಕೊಳಕ್ಕೆ ಒಂದು ವೇಳೆ ಮಳೆ ಗಿಳಿ ಬಂದರೆ ಅವ್ರನ್ನ ವಿಚಾರಿಸಿ ಯಾರು ಏನು ಅಂತ ಕೇಳಿ ಆ ನಂತರ ಆ ಬಾಗಿಲಿಂದ ಹಾಸಿ ಅವ್ರು ಒಳಗಡೆ ಹೋಗಬೇಕು. ಇಲ್ಲಿಂದ ಅದೇ ಈ ಕಡೆಯಿಂದ ಒಳಗಡೆ ಹೋದರೆ, ಅಲ್ಲಿಂದ ಹೋದರೆ ಇಲ್ಲಿ ಕಿಟಕಿ ಕೂಡ ಇಟ್ಟಿದ್ದಾರೆ ಅವರು. ಯಾರು ಬಂದಿದ್ದಾರೆ ಏನು ಮಾತಾಡಿಸ್ಲಿಕ್ಕೆ, ನಾವು ಬಂದಿದ್ದೀವಿ, ನಮಗೆ ಒಳಗಡೆ ಪರ್ಮಿಷನ್ ಕೊಡಿರಿ ಅಂತ ಹೇಳಿಕ್ಕೆ. ಇದು ಅರಮನೆಯ ದ್ವಾರ ಬಾಗಿಲು. ನಮ್ಮ ಶ್ರೀಶಾ ಅಜ್ಜನ ಬಿಡ್ತಾ ಇಲ್ಲ. ರಾಣಿ ಎಲ್ಲೋಗಿದ್ದಾಳೆ ಅಜ್ಜ, ರಾಣಿ ಎಲ್ಲೋಗಿದ್ದಾಳೆ, ಅವ್ರು ತೋಟಕ್ಕೆ ಹೋಗಿದ್ದಾರಮ್ಮ ಅಂದ ತಕ್ಷಣ ಬಂದ್ಲು ಹೊರಗಡೆಗೆ. ಇಲ್ಲಿ ನೋಡ್ರಿ, ಇದು ದ್ವಾರ ಬಾಗಿಲು, ಅರಮನೆಯ ದ್ವಾರ ಬಾಗಿಲು. ಇಲ್ಲಿಂದ ಒಳಗಡೆ ಹೋಗಬೇಕು, ಇಲ್ಲಿ ವೇಟ್ ಮಾಡಬೇಕು, ವೇಟ್ ಮಾಡಿ ಒಳಗಡೆ ಪರ್ಮಿಷನ್ ತೊಗೊಂಡು ಹೋಗ್ತಾ ಇರಬೇಕು. ಇದು ರಾಣಿಯರನ್ನ ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗ್ತಿರುವಂಥ ಡೋಲಿ. ಆವಾಗಿನ ಕಾಲದ್ದು, ಈಗಾದರೂ ಪ್ರದರ್ಶನಕ್ಕೋಸ್ಕರನೇ ಕಾಯ್ಕೊಂಡು ಇಟ್ಕೊಂಡು ಬಂದಿದ್ದಾರೆ ಅವರು. ನಾವೆಲ್ಲ ಕೇಳಿದ್ವಿ, ಅವರೆಲ್ಲ ಬಳಸ್ತಿರೋ ಪಾತ್ರೆ ಪಗಡೆ ಎಲ್ಲ ಎಲ್ಲಿದ್ದಾವೆ ಅಂತ. 500 1000 ವರ್ಷದ ಹಿಂದ್ಗಡೆ ಬಳಸಿರೋದಮ್ಮ, ಈಗೆಲ್ಲ ಅವನ್ನೆಲ್ಲ ಕಾಯ್ಲಿಕ್ಕೆ ಆಗ್ತಾ ಇಲ್ಲ. ಇವ್ರ ಮನೆಯಲ್ಲೇ ಮಾತ್ರ ಇಟ್ಕೊಂಡಿರೋದು. ಆಮೇಲೆ ಒಂದು ಪೈಸೆನೂ ಕೇಳಲಿಲ್ಲ ನನಗೆ, ನಮಗೆ ಇದು ನೋಡಲಿಕ್ಕೆ, ನಮ್ಮ ಮಕ್ಕಳಿಗೆ ಇತಿಹಾಸದ ನಾಲೆಜ್ ಬರಲಿ ಅಂತ ಮಾಡಲಿಕ್ಕೆ ತುಂಬ thanks ಅಂತ ಹೇಳ್ಬೋದು. Thank you.